IPS, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದಾವಣಗೆರೆಯವರು ಆಗಮಿಸ್ತಾ ಇದ್ದಾರೆ. ಇವರಿಗೆ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ವೇದಿಕೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಅಲ್ಲೇ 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 ಕೂರ್ತೀನಿ ತಡಿ.
Problem with half a
ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ಶರಣು.
ವೇದಿಕೆಯ
ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋರು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋರು ನೋಡೋಕೆ ಚೆನ್ನ. ಗರಿಕೆ ತೊಂದರೆ ನೀನು ಆ ಗರಿಕೆ ತೊಂದರೆ ನೀನು ಕೊಡುವೆ ವರವನ್ನ ಗತಿ.
ಅದರ ಜೊತೆ ಮೇರಿಯಮ್ಮನ ಜಾತ್ರೆ ಕೂಡ ಬರ್ತದೆ. ಅದು ಧರ್ಮದ ಪ್ರಮುಖ ಹಬ್ಬ ಜಾತ್ರೆಗಳು ಹರಿಹರದಲ್ಲಿ ನಡೆಯೋದು. ಈ ವಿಚಾರವಾಗಿ ಎಲ್ಲ ಧರ್ಮೀಯರು ಅನ್ಯೋನ್ಯತೆಯಿಂದ ಈ ಮೂರು ಹಬ್ಬವನ್ನು ಆಚರಿಸಬೇಕು. ಮೂರು ಧರ್ಮೀಯರು ಧರ್ಮದ ಆಚಾರ ವಿಚಾರಗಳಿಗೆ ಗೌರವಿಸಬೇಕು. ಅದರೊಂದಿಗೆ ಶಾಂತಿಯನ್ನು ಕಾಪಾಡಬೇಕಂತೇಳಿ ಈ ದಿನ SP ಅವರ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆ ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ SP ಅವರೇ, ನಮ್ಮ ಭಾಗದ DYSP ಅವರೇ, ಅಡಿಷನಲ್ SP ಅವರೇ, ನಮ್ಮ ಎರಡೂ ಸರ್ಕಲ್ ಇನ್ಸ್ಪೆಕ್ಟರ್ ಅವರೇ, ಮತ್ತು ಹರಿಹರ ನಗರದ ಪ್ರಥಮ ಪ್ರಜೆ ಸುಬೇದಾರ್ ಅವರೇ, ಅವರೇ, ಕಮಿಷನರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹರಿಹರದ ನನ್ನ ನೆಚ್ಚಿನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ.
ಅಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನೆರೆಯಲು ಒಡನೆ ಹೋಗುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ. ನಿನ್ನ ನೆನೆಯಲು ಒಡನೆ ಹೋಗುವುದು ಭೀತಿ, ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ, ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನಿನ್ನ ನಂಬಿದ ಜನಕ್ಕೆ ಇರುವುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಹರಿಮುಖ. ಶರಣು ಶರಣಯ್ಯ, ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿ ಮೆಟ್ಲು, ಒಪ್ಪುವ ವಿಘ್ನೇಶ್ವರ ನಿನಗೆ 21 ನಮಸ್ಕಾರಗಳು. ಜೈ ಹಿಂದ್. ಧನ್ಯವಾದ.
ಹೇಳ್ರಿ, ಹೇಳ್ರಿ.
ಈ ಬಿಲ್ಡಿಂಗ್ಸ್ ಕಟ್ಟೋದು ಪಾಪ ಅವ್ರಿಗೆ ಬಿಟ್ಟಿದ್ದು. ಅವ್ರ ಧರ್ಮದವ್ರು ಅವ್ರು ಕಟ್ಲಿ, ಇವ್ರ ಧರ್ಮದವ್ರು ಇವ್ರು ಕಟ್ಲಿ. ಆ ಬೆಟ್ಟಿಂಗ್ಸ್ ಕಟ್ಟ ವ್ಯಕ್ತಿ ಒಬ್ಬ ಬಡವಾಗಿರ್ತಾನಲ್ಲ, ಕೂಲಿ ಕೆಲಸ ಮಾಡೋನಾಗಿರ್ತಾನ. ಲಾಸ್ಟ್ ಟೈಮ್ ಹಿಂಗೆ ದಾವಣಗೆರೆಯಲ್ಲಿ ಕಟ್ಟಬೇಕಾದ್ರೆ ಮ್ಯಾಲಿಂದ ಬಿದ್ದು ಒಬ್ಬ ಪಾಪ ಮೃತಪಟ್ಟ. ಅವ್ನಿಗೆ ಏನು ಕೊಟ್ರೆ ಏನು ಬಿಟ್ರೆ ಗೊತ್ತಲ್ಲ. ನೆಕ್ಸ್ಟ್ ಯಾರು ಇವ್ರು ಏನು ಬೆಟ್ಟಿಂಗ್ ಕಟ್ಬೇಕಂತಾರಲ್ಲ, ಅದು ಅವರು ಯಾರು ಅಧ್ಯಕ್ಷರಲ್ಲ ಅವ್ರ ಸಮಾಜಕ್ಕೆ ಬಿಟ್ಟಿದ್ದು, ಆ ಹುಡುಗನ ಜವಾಬ್ದಾರಿ. ಈ ಕಡೆ ಹಿಂದೂ ಬಾ ಗಣಪತಿರಾಗಲಿ, ಇನ್ನೊಬ್ರು ಯಾರೇ ಬೆಟ್ಟಿಂಗ್ ಕಟ್ಟಲಿ, ಅದನ್ನ ಅವ್ರವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದು. ಆಮೇಲೆ ಇನ್ನೊಂದು ಮೇಡಮ್ ಅವರೇ, ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮಾತಾಡಿದ್ರು, ಒಬ್ರು ಮಾತಾಡಲಿಲ್ಲ. ಮಾನ್ಯ ಕಮಿಷನರ್ ಹೋದರೆ, ಆಮೇಲೆ KV department ಕರೆಸ್ಬೇಕು. ನಾವು ಪರ್ಮಿಷನ್ಗೆ ಎಲ್ಲಿ ಹೋಗ್ಬೇಕು? ಇಲ್ಲೊಂದು ಹತ್ರ ಹೋದ್ರ ಅಲ್ಲೊಂದು 2 ದಿನ ಬಿಟ್ಟು ಬಾ ಅಂತಾರೆ, ಇಲ್ಲಿ ಬಂದ್ರೆ ಇನ್ನೊಂದು 2 ದಿನ ಬಿಟ್ಟು ಬಾ ಅಂತಾರೆ. ದಯಮಾಡಿ ಅದನ್ನ ಒಂದೇ
ಅದನ್ನ ಹೇಳ್ತೀನಿ, ನಾನು ಇನ್ನೂ ಮಾತಾಡಿಲ್ಲ, ಮಾತಾಡ್ತೀನಿ.
ಅದನ್ನ ಒಂದೇ ಕಡೆಗೆ ಮಾಡ್ಕೊಡ್ರಿ ಮೇಡಮ್ ಅವರೇ. ಏನ್ ಮೇಡಮ್ ಅವರೇ, ಅದು ಒಂದೇ ಕಡೆ ಮಾಡ್ಕೊಡ್ರಿ.
ಆಯ್ತು.
ಆಮೇಲೆ ಮೇಡಮ್ ಅವರೇ, ಇನ್ನೊಂದು, ಈ ಪಾಪ ನಮ್ಮ ಮುಸ್ಲಿಮ್ಸ್ ಬಾಂಧವರು ಹೇಳಿದ್ರ, ನಾವು ಏನಾರ ಮಾಡಿ 4ನೇ ತಾರೀಕು ಸರ್ಕಲ್ ಕಟ್ಟಕ್ಕೆ ಅನುಮತಿ ಮಾಡ್ಕೊಡ್ರಿ ಅಂತಂದು. ಈ ದಲಿತ್ ಕಾಲೋನಿ ಅಂತ ಒಂದ್ ಐತ್ ಮೇಡಮ್ ಆ ಕಡೆ ಲಾಸ್ಟಿಗೆ, ಪಾಪ ಅವರು 4ನೇ ದಿನ ಬಿಡ್ತದ್ರ. ಅವ್ರಿಗೆ ಸ್ವಲ್ಪ ನಾವು ಹಸಿರು ಹಳದಿ ಕಟ್ಬೇಕು, ಇಲ್ಲ ಹಸಿರು ಕಟ್ಬೇಕು ಅಥವಾ ನೀಲಿ ಕಟ್ಬೇಕು ಅನ್ನೋದು ಅವ್ರಿಗೆ ಆಸೆ ಇರ್ತೈತಿ. ಅವ್ರಿಗೆ ಅವಕಾಶ ಮಾಡ್ಕೊಡ್ರಿ ಅಂತ ತಮ್ಮಲ್ಲಿ.
ಅನುಮತಿ ತಗೊಂಡು ಯಾರು ಬೇಕಾದ್ರೆ ಕಟ್ಟಿ.
ಧನ್ಯವಾದಗಳು.
ಅಧ್ಯಕ್ಷರಿಗೆ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಪತ್ರಕರ್ತ ಮಿತ್ರರು ಬಂದಾರೆ, ಅವ್ರಿಗೆಲ್ಲ, ಸಾಮಾನ್ಯ ಜನ ಬಂದಾರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಹರಿಹರ ನಗರ ಒಂದು ದೊಡ್ಡ ಇತಿಹಾಸ ಇದೆ. ಯಾವತ್ತು ಯಾವತ್ತು ಇಲ್ಲಿ ಗಲಾಟೆ ಗದ್ದಲ ಏನಾಗಿಲ್ಲಮ್ಮ. ಬಹಳ ಉತ್ತಮ ರೀತಿಯಲ್ಲಿ ಈದ್ ಮಿಲಾದ್ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ಶಾಂತಿ ರೀತಿಯಿಂದ ಮಾಡ್ತೀವಿ. मज़हब नहीं सिखाता आपस में पैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ಇವತ್ತು ನಾನು ಹಲವಾರು ಫಂಕ್ಷನ್, ಹಿಂದೂ ಫಂಕ್ಷನ್ ಹೋಗ್ತೇನೆ ಸರ್. ಈಗ ನಮ್ಮ ಸೇರಾಪುರ ಗುಡಿ ಹತ್ರ ಒಂದು ಜಾತ್ರೆ ಇತ್ತು, ಅಲ್ಲಿ ಕದ್ದಿದ್ರು, ಹೊಟ್ಟಿ ತುಂಬಾ ಅನ್ನ ಸಾಂಬಾರ ಉಗ್ಗಿ ಹೊಡ್ಕೊಂಡ್ ಬಂದೆ ಸರ್. ಬಾಳ ಉಗ್ಗಿ ಸರ್. ಹರಿಹರದಲ್ಲಿ ಮೇರಿ ಹಬ್ಬ ಆಗಲಿ, ಈದ್ ಮಿಲಾದ್ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ಹಲವಾರು ಗಣೇಶ ಹಬ್ಬ ಕುಂತ ಕಮಿಟಿ ನಾನು ಮೆಂಬರ್ ಕೂಡ ಆಗಿದ್ದೇನೆ. ಬಹಳ ಶಾಂತಿ ರೀತಿಯಿಂದ ನಾವು ಹರಿಹರದಲ್ಲಿ ಹಬ್ಬ ಮಾಡ್ಕೊಂಡು ಬಂದೀವಮ್ಮ. ನೋಡಿ ಸರ್, ಎಲ್ಲ ಜಾತಿಯವರು ಇದ್ದಾರೆ ಇಲ್ಲಿ. ಹರಿಹರದಲ್ಲಿ ಎಂದೆಂದೂ ಜಾತಿ ಇದ್ದಾರೆ. ನಮ್ಮ ಶಾಸಕರು ಬಿಜೆಪಿ ಆದ್ರು ಬಹಳ ಉತ್ತಮ ರೀತಿಯಲ್ಲಿ ಎಲ್ಲರೂ ಕೂಡ ನಾವು ಬಾಂಧವ್ಯ ಬಹಳ ಚೆನ್ನಾಗಿದೆ ಸರ್. ಇದು ಇರ್ಬೇಕು ಸರ್. ಸತ್ತಾಗ ಜನ ಏನಿರ್ತಾರೆ, ಏನೇನು ಆಗಿಲ್ಲ ಸರ್, ಎಲ್ಲಾನು ಮಣ್ಣಾಗೆ. ಇಲ್ಲಿ ಆಸ್ತಿ, ಅಂತಸ್ತು, ಹಣ, ಬಂಗಾರ ಎಲ್ಲ ಬಿಟ್ಟು ಹೋಗೋದು. ಒಳ್ಳೆ ಕೆಲಸ ಮಾಡ್ತಾರಲ್ಲ, ನೂರಾರು ವರ್ಷ ಅವ್ರಿಗೆ ಇದೆಲ್ಲ ನೆನೆಸ್ತಾರೆ. ಇನ್ನೊಂದು, ನಾನು ನಗರಸಭೆಯವರು ಇಲ್ಲಿ ಅಧಿಕಾರಿಗಳು ಇದ್ದಾರೆ, ಅವ್ರಿಗೆ ಹೇಳ್ತೇನೆ, ನಾಯಿಗಳು ಬಹಳ ಆಗಿವಮ್ಮ.
ಡಿಜೆ ಬಂತು. ಡಿಜೆನ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಾವು ಕ್ರಮೇಣ ಕಡಿಮೆ ಮಾಡ್ಕೊಳ್ತಾ ಬಂದ್ರೆ ಮಕ್ಕಳು ಮುಂದಾಳತ್ವ ವಹಿಸ್ತಾರೆ, ದೇವರಲ್ಲಿ ಭಕ್ತಿಯನ್ನ ಕಾಣ್ತಾರೆ. ಅವರು ಒಂದು ಮನಸ್ಸಿನಲ್ಲಿ ನಾವು ಈ ತರ ಮಾಡಬೇಕು, ದೇವರಲ್ಲಿ ಭಕ್ತಿ ಮೂಡಿಸ್ಬೇಕು ಅಂತ ನೀವು ಅವರಿಗೆ ಹೇಳ್ಕೊಟ್ಟಾಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ನಮಸ್ಕಾರ. ಮೇಡಮ್ ಅವರೇ, ನಾನು ಪತ್ರಕರ್ತರ ಜೊತೆಗೆ ಸಾರ್ವಜನಿಕ ವಿನಾಯಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕೂಡ ಹೌದು. ಮೇಡಮ್ ಅವರೇ, ಈಗ ನೀವು ಎಷ್ಟೆಲ್ಲ ಕಾನೂನುಗಳು ನೀವು ಏನು ತರ್ತೀರಲ್ಲ, ದಯವಿಟ್ಟು ಅವು ಪಾಲನೆ ಆಗಂಥ ವ್ಯವಸ್ಥೆಗಳಾಗಬೇಕು. ಸಭೆ ಕರಿತೀರಾ, ಇಷ್ಟೆಲ್ಲ ಜನ ಸೇರಿಸ್ತೀರಾ, ಆದರೆ ಯಾರೇ ಏನೇ ಹೇಳಿದ್ರು ಸರ್ಕಾರದ ಆದೇಶ ಐತೆ ಅಂತೇಳಿ ಅವು ಮತ್ತೆ ಅವು ಉಲ್ಲಂಘನೆ ಆಗಂತ, ನಿಮ್ಮಿಂದನೇ ಉಲ್ಲಂಘನೆ ಆಗಂಥ ವ್ಯವಸ್ಥೆಗಳಾದರೆ ಸಾರ್ವಜನಿಕರಿಗೆ ನಿಮ್ಮ ಇಲಾಖೆ ಬಗ್ಗೆ ಅಷ್ಟು ಒಂದು ಸಭೆ ಕರೆದಿದ್ದಕ್ಕೂ ಏನಪ್ಪ ಅನ್ನೋ ವಿಚಾರ ಬರುತ್ತೆ.
ನೀವೇನ್ ಹೇಳ್ತಾ ಇದ್ದೀರಾ ಅದ್ ನೇರವಾಗಿ ಹೇಳ್ಬೇಕು, ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಹೇಳ್ತಾ ಇದ್ದೀರಲ್ಲ ನೀವು DG ಬಗ್ಗೆ ಅಧ್ಯಕ್ಷರ ಇಷ್ಟ ತನಕ ನೀವೇ ಹೇಳಿದ್ರಿ DGಗೆ ಅವಕಾಶ ಕೊಡಲ್ಲ ಅಂತೇಳಿ. ಬಟ್ ಸರ್ಕಾರದ ಆದೇಶ ಐತಿ, ಸುಪ್ರೀಂ ಕೋರ್ಟ್ ಆದೇಶ ಐತಿ ಅಂತೇಳಿ. ಮತ್ತೆ ಈಗ ಹಬ್ಬದ ಸಮಯದಲ್ಲಿ ಇಷ್ಟು ಡಿಜಿಟಲ್ ಬಳಸಬೇಡಿ ಅಂತೇಳಿ ನೀವೇ ಆದೇಶ ಕೊಡ್ತೀರಾ, ಆ ಬಳಕೆ ಮಾಡ್ಕೊಳಕ್ಕೆ ಅವಕಾಶ ಕೊಡ್ತೀರಾ. ಅವಾಗ ಹ್ಞೂ ಅಂತೇಳಿ ಒಪ್ಕೊಂಡು ಬಂದ್ಮೇಲೆ ಮತ್ತೆ ಅದು ಜಾಸ್ತಿ ಬಳಕೆ ಆಗಂಥ ವ್ಯವಸ್ಥೆಗಳು ಆಗೋದ್ರಿಂದ ಈ ರೀತಿ ಕೆಲವೊಂದು ದೋಷಗಳು ಆಗಂಥ ವ್ಯವಸ್ಥೆಗಳು ಇರ್ತವೆ ಅನ್ನೋದು ಒಂದು. ಆಮೇಲೆ ಇಲ್ಲಿ ನಿಮ್ಮ ಏನು ಗಣೇಶೋತ್ಸವ ನಗರದಲ್ಲಿ ಕುಂದಿಸ್ತಿಲ್ಲ ಮೇಡಮ್, ಎಲ್ಲ ಕಡೆ CC camera ಹಿಂದೆ ಅಳವಡಿಸಿದ್ರು. ಈ ಸತಿನ CC ಕ್ಯಾಮ್ರಾದ ಅಳವಡಿಕೆ ಒಂದು ವ್ಯವಸ್ಥೆ ಆಗಬೇಕು. ಮತ್ತೆ ನಗರಸಭೆಯಿಂದ ಆ ಏನು ಗಣಪತಿ ಕುಂದಿಸ್ತಾರಲ್ಲ ಮೇಡಮ್ರೆ, ಅಲ್ಲಿ ಸ್ವಚ್ಛತೆ ಆಗಂತ ವ್ಯವಸ್ಥೆಗಳು ಆಗ್ಬೇಕು. ಯಾಕಂದ್ರೆ ಕೆಲವೊಂದು ಅವ್ರ ಸಿಬ್ಬಂದಿ ನೇಮಕ ಮಾಡಿದ್ರೆ ಅಲ್ಲಿ ಯಾರು ಸ್ವಚ್ಛತೆನೇ ಮಾಡಲ್ಲ. ಮತ್ತು ಅವರು.